ಎಲ್ಲರಿಗೂ ನಮಸ್ಕಾರಗಳು ಮಗ. ಬಿಗ್ ಬಾಸ್ ಸೀಸನ್ 11 ಮುಗಿಯೋ ತರನೇ ಕಾಣ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಆ ತರ ಬಿಗ್ ಬಾಸ್ನ ಈಗ ರನ್ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಈ ವಾರ ಬಿಗ್ ಬಾಸ್ ಮನಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಆದ್ರೆ ನಡಿಬೇಕಾಗಿತ್ತು. ಆದ್ರೆ ಆ ಮಿಡ್ ವೀಕ್ ಎಲಿಮಿನೇಷನ್ ನಲ್ಲಿ ದೊಡ್ಡ ಟ್ವಿಸ್ಟ್ ಆದ್ರೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಬಿಗ್ ಬಾಸ್. ಹಾಗಾದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಆಯ್ತಾ ಇಲ್ಲ ಮತ್ತೆ ನೋ ಎಲಿಮಿನೇಷನ್ ಅಂದ್ರ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಸ್ಟ್ರೈಟ್ ಆಗಿ ಅಪ್ಡೇಟ್ ಕಡೆಗೆ ಹೋಗೋದಾದ್ರೆ, ಇನ್ನು ಇದೀಗ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಆದ್ರೆ ಬಂದಿದೆ ಅಂತ ಹೇಳ್ಬೋದು. ಏನಪ್ಪಾ ಅಂತಂದ್ರೆ ಅದುವೇ ವಾರದ ಅಂದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಬಗ್ಗೆ ಅಂತ ಹೇಳ್ಬೋದು. ಏನಂತಂದ್ರೆ ಈ ವಾರ ಮಿಡ್ ವೀಕ್ ಅಲ್ಲಿ ಬಂದ್ಬಿಟ್ಟು ವೋಟಿಂಗ್ಸ್ ಎಲ್ಲ ಆನ್ ಮಾಡಿದ್ರು, ವೋಟಿಂಗ್ಸ್ ಕೂಡ ಕ್ಲೋಸ್ ಮಾಡಿದ್ರು. ವೋಟಿಂಗ್ಸ್ ಮೇಲೆ ಈ ಬಾರಿ ಮಿಡ್ ವೀಕ್ ಎಲಿಮಿನೇಷನ್ ಮಾಡ್ತೀವಿ ಅಂತಾನು ಕೂಡ ಎಲ್ಲ ಜನರಿಗೆ ಒಂದು ಹಿಂಟಾದ್ರೆ ಕೊಟ್ಟಿದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇದೀಗ ಬಿಗ್ ಬಾಸ್ ಮತ್ತೆ ಬೇರೆ ರೂಟ್ ಆದ್ರೆ ಹಿಡಿದಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ನೋ ಎಲಿಮಿನೇಷನ್ ಆದ್ರೆ ಮಾಡಿದಾರೆ ಅಂತ ಹೇಳ್ಬೋದು. ಈ ಸೀಸನ್ ಅಲ್ಲಿ ಬಂದ್ಬಿಟ್ಟು ಒಂದು 6-7 ನೋ ಎಲಿಮಿನೇಷನ್ ಆಗಿವೆ ಅಂತ ಅನ್ಸುತ್ತೆ ಅಂತ ಹೇಳ್ಬೋದು. ಆ ತರ ಈ ಸೀಸನ್ ನೋ ಎಲಿಮಿನೇಷನ್ ಸೀಸನ್ ಆದ್ರೆ ಮಾಡಿದ್ದಾರೆ. ಇಲ್ಲಿ ಒಂದೇನಂತಂದ್ರೆ ಲಾಸ್ಟ್ ಬಾಟಮ್ ಅಲ್ಲಿ ಬಂದ್ಬಿಟ್ಟು ಭವ್ಯ ಮತ್ತು ಗೌತಮಿ ಅವರಾದ್ರೆ ಇರ್ತಾರೆ. ಇದು ಅಂದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಬಂದ್ಬಿಟ್ಟು ಇಬ್ಬರಿಗೆ ಒಂದು ಪ್ರಾಂಕ್ ಮಾಡಿದಾರೆ ಅಂತ ಹೇಳ್ಬೋದು ಬಿಗ್ ಬಾಸ್. ಇನ್ನು ಮಕರ ಸಂಕ್ರಾಂತಿ ಪ್ರಯುಕ್ತವಾಗಿ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಮಿಡ್ ವೀಕ್ ಇಲ್ಲ ಅಂತಂದು ಇವರಿಗೆ ಪ್ರಾಂಕ್ ಮಾಡಿದ್ದೀವಿ ಅಂದು ಎಲ್ಲ ಸ್ಪರ್ಧಿಗಳಿಗೆ ಮತ್ತು ಗೌತಮಿಗೆ ಮತ್ತು ಭವ್ಯ ಅವರಿಗೆ ಪ್ರಾಂಕ್ ಮಾಡಿದ್ದೇವೆ ಅಂತಂದು ಬಿಗ್ ಬಾಸ್ ಹೇಳ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಒಂದೇನಪ್ಪಾ ಅಂತಂದ್ರೆ ಈ ಬಾರಿ ಬಿಗ್ ಬಾಸ್ ಅಷ್ಟು ಬೇಗ ಮುಗಿಯೋ ತರ ಕಾಣ್ತಾ ಇಲ್ಲ ಅಂತ ಹೇಳ್ಬೋದು. ಗ್ರ್ಯಾಂಡ್ ಫಿನಾಲೆ ಡೇಟ್ ಬಂದ್ಬಿಟ್ಟು 25, 26 ಅಂತ ಹೇಳ್ಬೋದು ಫಿನಾಲೆ ಡೇಟ್ ಬಂದ್ಬಿಟ್ಟು. ಆ ಕಾರಣದಿಂದಾಗಿ ಮುಂದಿನ ಅಂದ್ರೆ ವೀಕೆಂಡ್ ಅಲ್ಲಿ ಬಂದ್ಬಿಟ್ಟು ಕಿಚ್ಚ ಸುದೀಪ್ ಅವ್ರ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ನಲ್ಲಿ ಬಂದ್ಬಿಟ್ಟು ಈ ವಾರ ಇಬ್ಬರು ಸ್ಪರ್ಧಿಗಳಾದ್ರೆ ಎಲಿಮಿನೇಟ್ ಆದ್ರೆ ಆಗ್ತಾರಂತೆ. ಅಲ್ಲಿ ಇಬ್ಬರು ಆಗ್ತಾರ ಏನು ಫಿನಾಲೆಗೆ ಒಂದು 8 ಮಂದಿನ ಕರ್ಕೊಂಡು ಹೋಗ್ತಾರ ಅದೇ ಗೊತ್ತಿಲ್ಲ ಅಂತ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಎರಡು ಸ್ಪರ್ಧಿಗಳು ಹೋದ್ರೆ ಯಾವ್ಯಾವ ಸ್ಪರ್ಧಿ ಹೋಗ್ಬೋದು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಂತಾನು ಕೂಡ ಕಮೆಂಟ್ ಮಾಡಿ.